ಜೈ ಶ್ರೀ ದುರ್ಗಾಂಬ, ಹರ ಹರ ಮಹಾದೇವ್. ವಿಷಯ ಸಿದ್ಧಿ ಸಾಧಕರಿಂದ ಜನಗಳಿಗೆ ಏನು ಲಾಭ, ಹಾಗೆ ನಮಗೆ ಸಿದ್ಧಿ ಸಾಧನೆಯಿಂದ ಏನು ಲಾಭ ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಇಲ್ಲಿ ಸಾಮಾನ್ಯ ಮನುಷ್ಯನಾಗಿ ಒಂದು ಸಂಸಾರ ಮಾಡ್ಕೊಂಡು ಹೋಗಲಿಕ್ಕೆ ಒದ್ದಾಡಬೇಕಿಲ್ಲಿ, ಸರಿನಾ? ಮಕ್ಕಳನ್ನು ಬೆಳೆಸ್ಕೊಂಡು ಉಳಿಸ್ಕೊಂಡು ಹೋಗಬೇಕು ಅಂದರೆ ಎಷ್ಟೋ ದೇವಸ್ಥಾನ ಅಲ್ಲಿ ಇಲ್ಲಿ ಎಲ್ಲ ಹೋಗಬೇಕು. ಕರ್ಮಗಳು ಬೆನ್ನೇ ಬಿಡೋದಿಲ್ಲ ಇವತ್ತು, ನಿಮಗೆ ಗೊತ್ತಿದೆಯಲ್ಲ, ನಿಮಗೆಲ್ಲ ಅನುಭವಿಸ್ತಾ ಇದ್ದೀರಲ್ಲ ತುಂಬ ಜನ. ಆದರೆ ಒಂದು ಸಿದ್ಧಿ ಸಾಧನೆಯಿಂದ ನೋಡಿ, ಒಂದು ಚಿಕ್ಕದಾಗಿ ಹೇಳ್ತೀನಿ, ಸಂಸಾರ ಮಾಡ್ಕೊಂಡ್ರೆ ಕುಟುಂಬನ ನೋಡ್ಕೊಂಡು ಹೋಗಲಿಕ್ಕೆ ತುಂಬ ಒದ್ದಾಡ್ತೀವಿ ನಾವು, ತುಂಬ ಕಷ್ಟಪಡ್ತೀವಿ. ಬರೀ ಕುಟುಂಬ ಮಾತ್ರ ನೋಡ್ಕೊಂಡು ಹೋಗ್ಬೋದು ಸಂಸಾರ ಮಾಡಿಕೊಂಡ್ರೆ. ಅದೇ ಸಿದ್ಧಿ ಸಾಧನೆ ಮಾಡಿಕೊಂಡ್ರೆ ಸಾವಿರಾರು ಕುಟುಂಬಗಳನ್ನು ನೋಡ್ಕೊಂಡು ಹೋಗ್ಬೋದು. ಅಂದರೆ ಸಾವಿರಾರು ಕುಟುಂಬಗಳು ನಮ್ಮದೇ ಮಕ್ಕಳು ಅನ್ನುವಂತಹ ಮನಸ್ಥಿತಿ ನಮಗೆ ಸಿದ್ಧಿ ಆಗ್ತದೆ. ಅರ್ಥ ಆಯ್ತಾ? ಸಿದ್ಧಿ ಅಂದರೆ ಹಾಗೇನೆ. ಮತ್ತು ಬರೀ ಮನುಷ್ಯರು ಮಾತ್ರ ಅಲ್ಲ, ಪ್ರಾಣಿಗಳು, ಪಕ್ಷಿಗಳು, ಪ್ರತಿಯೊಂದು ಜೀವಿಗಳು ಕೂಡ ನಮಗೆ ಅಳವಡಿಸ್ಕೊಂಡಿರ್ತವೆ. ಅಂದರೆ ನಮ್ಮಿಂದ ಪ್ರಾಣಿ ಪಕ್ಷಿಗಳೆಲ್ಲ ಬದುಕ್ತವೆ, ಅವರಿಗೆ ಹೊಸ ಉಸಿರು ಸಿಗ್ತದೆ. ಅರ್ಥ ಆಯ್ತಾ? ಸಿದ್ಧಿ ಸಾಧಕರಿಂದ. ಮತ್ತು ಸಿದ್ಧಿ ಸಾಧಕರೆಲ್ಲ ದೇವರ ದರ್ಶನಗಳನ್ನು ಮಾಡ್ತಾರೆ ನೋಡಿ, ಸಂಚಾರ ಸಂಚಾರ ಮಾಡ್ತಾರೆ. ಪ್ರತಿಯೊಂದು ದೇವಸ್ಥಾನ ದರ್ಶನ, ಪ್ರತಿಯೊಂದು ತಪಸ್ವಿಗಳು ತಪಸ್ಸು ಮಾಡೋಗಿರುವಂಥ ಕಾಡಿಗೆ ಹೋಗಿ ಅಲ್ಲಿ ಹೋಗಿ ಕೂತು ತಪಸ್ಸು ಮಾಡಿ ಬರ್ತಾರೆ. ಮತ್ತು ಹಿಮಾಲಯ ಹೋಗಿ ತಪಸ್ಸು ಮಾಡ್ತಾರೆ. ಜಾಸ್ತಿ ಜನ ಹಿಮಾಲಯನೇ ಹೋಗ್ತಾರೆ. ಬರೀ ಹಿಮಾಲಯದಲ್ಲಿ ಮಾತ್ರ ಶಕ್ತಿ ಇದೆ ಅಂತ ಅಲ್ಲ, ಹಿಮಾಲಯದಲ್ಲಿ ಜಾಸ್ತಿ ಜನ ತಪಸ್ಸು ಮಾಡೋದ್ರಿಂದ, ಜಾಸ್ತಿ ಜನ ಜಾಸ್ತಿ ಜನ ತಪಸ್ಸು ಮಾಡಿ ಸಿದ್ಧಿ ಸಾಧನೆ ಮಾಡಿ ಅಲ್ಲೇ ಇರೋದ್ರಿಂದ, ಅಲ್ಲಿ ಇದ್ದು ಬಂದಿರೋದ್ರಿಂದ ಅಲ್ಲಿ ಹೆಚ್ಚಿನ ಶಕ್ತಿ ಇದೆ ಇಲ್ಲಿ ಹಿಮಾಲಯದಲ್ಲಿ. ಹಾಗಂತ ಬರೀ ಹಿಮಾಲಯದಲ್ಲಿ ಮಾತ್ರ ಶಕ್ತಿ ಇದೆ ಅಂತ ಅಲ್ಲ, ಎಲ್ಲ ಕಡೆಯೂ ಕಾಡಲ್ಲಿ ತಪಸ್ವಿಗಳ ಶಕ್ತಿ ಇದೆ. ಸ್ವಲ್ಪ ಹೆಚ್ಚು ಸ್ವಲ್ಪ ಕಡಿಮೆ, ಸ್ವಲ್ಪ ಹೆಚ್ಚು ಸ್ವಲ್ಪ ಕಡಿಮೆ, ಹೀಗೆ ಇದೇ ಥರ ತಪಸ್ಸಿನ ಶಕ್ತಿ ಎಲ್ಲ ಕಡೆಯೂ ಇದೆ. ಅರ್ಥ ಆಯ್ತಾ? ತಪಸ್ಸಿನ ಶಕ್ತಿಯಿಂದ ಇಲ್ಲಿ ನಾವು ಪ್ರಾಣಿಗಳಿಗೆ, ಪಕ್ಷಿಗಳಿಗೆ, ಹಾವುಗಳಿಗೆ, ಹುಲಿಗಳಿಗೆ, ಸಿಂಹಗಳಿಗೆ ಎಲ್ಲದಕ್ಕೂ ನಾವು ಉತ್ತೇಜನ ಕೊಡ್ತೇವೆ, ಶಕ್ತಿನ ತುಂಬ್ತೇವೆ. ಹಾಗೆ ಅವುಗಳು ತುಂಬ ಖುಷಿ ಖುಷಿಯಿಂದ ನೆಮ್ಮದಿಯಾಗಿರ್ತವೆ. ಅರ್ಥ ಆಯ್ತಾ? ಈ ಮನುಷ್ಯರಲ್ಲೇ ಕೆಲವರು ನೋಡಿ ಪ್ರಾಣಿಗಳ ಥರನೇ ಕಚ್ಚಾಡ್ಕೊಳ್ತಾ ಇರ್ತಾರೆ. ಅರ್ಥ ಆಯ್ತಾ? ಒಂದು ವಿಚಾರ, ಸಾಮಾನ್ಯ ಮನುಷ್ಯರ ಮನಸ್ಥಿತಿ ಹೇಗಿದೆ? ದೇವಸ್ಥಾನಕ್ಕೆ ಹೋದಾಗಲೇ ಮಕ್ಕಳಿಗೆಲ್ಲ ಹೊಡಿತಾ ಬಡಿತಾ ಇರ್ತಾರೆ. ಅರ್ಥ ಆಯ್ತಾ? ಅವ್ರ ಮನಸ್ಥಿತಿ ಅದು. ಅವ್ರ ಮನಸ್ಥಿತಿ ಆಕಾರ ಇಲ್ಲದೆ ವಿಕಾರಕ್ಕೆ ಒಳಗಾಗಲಿಕ್ಕೆ ಕಾರಣನೇ ಅದು. ಯಾವುದು? ಇವತ್ತಿನ ದಿನ ತಪಸ್ವಿಗಳು ಕಡಿಮೆ ಆಗಿದ್ದಾರೆ, ಸಂಚಾರಿಗಳು ಕಡಿಮೆ ಆಗಿದ್ದಾರೆ. ಈಗ ನೋಡಿ, ಒಂದು ಉದಾಹರಣೆ ಕೊಡ್ತೀನಿ. ನಮ್ಮ ಥರನೇ ತೇಜಸ್ಸಿರೋರು ನನಗೆ ನಾನು ತುಂಬ ಕಡಿಮೆ ಪ್ರಮಾಣದಲ್ಲಿ ನೋಡಿದ್ದೀನಿ ನಾನಂತೂ. ನನ್ನ ಥರನೇ ತೇಜಸ್ಸಿರೋರನ್ನ ನೀವು ನನಗೆ ಇವತ್ತಿನ ದಿನ ಒಂದು ಫೋಟೋ ಕಳಿಸಿ ಸಾಕು, ನಾನು ಅವ್ರನ್ನ ಭೇಟಿಯಾಗ್ತೀನಿ, ಬೇಜಾರೇನಿಲ್ಲ ನನಗೆ. ಯಾಕಂದರೆ ನಾನು ತುಂಬ ಜನ ನೋಡಿದೆ, ಜಡೆ ಬಂದಿರೋರನ್ನ ನೋಡಿದೆ, ಹಾಗೆ ತುಂಬ ಕಾವಿ ಬಟ್ಟೆ ಹಾಕೊಂಡಿರೋರನ್ನ ನೋಡಿದೆ, ಈ ಕಡೆ ತಿರುಪತಿ ಕಡೆ ಎಲ್ಲ ನೋಡಿದೆ, ತಿರುಪತಿ ಕಡೆ ನೋಡಿದೆ, ಅಲ್ಲಿ ಕಾಳಹಸ್ತಿ, ತಿರುಪತಿಗಿಂತ ಸ್ವಲ್ಪ ಮುಂದೆ ಕಾಳಹಸ್ತಿ ದೇವಸ್ಥಾನ ಆ ಕಡೆ ಎಲ್ಲ ನೋಡಿದೆ. ಆದರೆ ಒಬ್ಬರಲ್ಲೂ ದೈವಶಕ್ತಿ ತೇಜಸ್ಸಿಲ್ಲ, ಎಲ್ಲ ಕರ್ಮ ಮಾಡಿ ಬಂದವರೇ, ಸರಿನಾ? ಕರ್ಮ ಮಾಡಿ ಬಂದವರಂದರೆ ಗೊತ್ತಾಯ್ತಾ? ಸಂಸಾರದ ಸುಖ, ಮನುಷ್ಯನ ಜೀವನ ಎಲ್ಲ ಅನುಭವಿಸಿ ಸಹವಾಸ ಬೇಡಪ್ಪ ಅಂತ ಕೆಲವರು ಭಿಕ್ಷೆ ಬೇಡ್ತಾರೆ, ಕೆಲವರು ದೇವದರ್ಶನ ಮಾಡ್ತಾರೆ, ಕೆಲವರಷ್ಟೇ. ದೇವ್ರ ದರ್ಶನ ಅನುಷ್ಠಾನ ಮಾಡ್ತಾ ಕೂತವರಂತೂ ತುಂಬ ಕಡಿಮೆ. ಅನುಷ್ಠಾನ ಅಂದರೆ ಗೊತ್ತಾಯ್ತಾ? ದೇವಸ್ಥಾನ ಒಳಗೆ ಹೋಗ್ಕೊಂಡು ನಮ್ಮ ಥರ ಐದು ಆರು ತಾಸು ಏಳು ತಾಸು ಜಪ ಮಾಡ್ತಾ ತಪಸ್ಸು ಮಾಡ್ತಾ ಕೂತ್ಕೊಂಡಿರೋರು ನಾನು ನೋಡೇ ಇಲ್ಲ ಸಿದ್ಧಿ ಸಾಧಕರಲ್ಲಿ. ಇಷ್ಟು ದಿನ ನಾನು ದೇವಸ್ಥಾನ ತಿರುಗಿದ್ನಲ್ಲ, ಯಾರನ್ನೂ ನೋಡಿಲ್ಲ. ಎಲ್ಲರೂ ದುಡ್ಡು ಕಾಸು ಊಟ ಮಾಡೋಕ್ಕೆ ಬರೋರೇ ಬಿಟ್ಟರೆ ಕೆಲವರಲ್ಲಿ ಇರ್ಬೋದೇನೋ, ಬಟ್ ನಾನು ನೋಡಿದ ಜನ ನನಗೆ ಸಿಕ್ಕಿಲ್ಲ, ಸರಿನಾ? ಹಾಗಂತ ಗೋಕರ್ಣದಲ್ಲಿ ಒಬ್ಬರು ಬಂದಿದ್ದರು, ಒಬ್ಬರು ತುಂಬ ಸಿದ್ಧಿಯವರು, ಜೈ ಹೋ ಅಂತ ಹೇಳಿ ಹೋಗ್ಬಿಟ್ಟಿದ್ರು, ಸ್ಕೂಟಿಯಲ್ಲಿ ಬಂದಿದ್ದರು, ದರ್ಶನ ಮಾಡಿ ಹಾಗೆ ಹೋಗಿರ್ಬೋದು, ಸರಿನಾ? ಅಂದರೆ ಒಬ್ಬೊಬ್ಬರದು ಒಂದೊಂದು ಥರ ಇರ್ತದೆ. ಅವರಿಗೆ ಕೂತ್ಕೊಂಡು ತಪಸ್ಸು ಮಾಡಬೇಕು, ಜಪ ಮಾಡಬೇಕು, ಅನುಷ್ಠಾನ ಮಾಡಬೇಕು ಅಂತ ಇದ್ದರೆ ಮಾತ್ರ ನಿಲ್ತಾರೆ ಕೆಲವೊಂದು ಜಾಗದಲ್ಲಿ. ದೊಡ್ಡ ದೊಡ್ಡ ಸಿದ್ಧಿ ಸಾಧಕರೆಲ್ಲ ಸಾಮಾನ್ಯ ದೇವಸ್ಥಾನದಲ್ಲೆಲ್ಲ ಅವರು ಜಾಸ್ತಿ ಸಮಯ ನಿಲ್ಲೋದಿಲ್ಲ. ಅವ್ರು ನಿಲ್ಲಬೇಕು ಅಂದರೆ ಹಿಮಾಲಯ ಇಂಥದ್ದೇ ಅವ್ರು. ಯಾಕಂದರೆ ಅವ್ರು ಹಿಮಾಲಯದಲ್ಲಿ ತಪಸ್ಸು ಮಾಡಿ ಬಂದಿರೋರೆಲ್ಲ ಈಗ ಸಾಮಾನ್ಯವಾಗಿ ಚಿಕ್ಕ ಚಿಕ್ಕ ದೇವಸ್ಥಾನದಲ್ಲೆಲ್ಲ ನಿಲ್ಲೋದೇ ಇಲ್ಲ, ಸರಿನಾ? ಹೀಗೆಲ್ಲ ಇದೆ. ಯಾಕಂದರೆ ಒಂದೊಂದು ಕಡೆ ತ ಜಾಗದಲ್ಲಿ ಒಂದೊಂದು ಕಡೆ ತಪಸ್ಸಿನ ಶಕ್ತಿ ಇರ್ತದೆ. ಒಟ್ಟಿನಲ್ಲಿ ನಾನು ಒಂದೇ ಮಾತಲ್ಲಿ ಹೇಳಬೇಕಂದ್ರೆ, ಸಿದ್ಧಿ ಸಾಧನೆ ಮಾಡಿಕೊಂಡ್ರೆ ನೂರ ಐವತ್ತು ವರ್ಷ ಎರಡುನೂರು ವರ್ಷ ಬದುಕ್ಬೋದು. ಹಾಗೆ ಮಾತಾಡದೆ ಮೌನವಾಗೇ ಇದ್ದರೆ ಐದುನೂರು ಆರುನೂರು ವರ್ಷ ಕೂಡ ಬದುಕ್ಬೋದು ತಪಸ್ಸಿನ ಶಕ್ತಿಯಿಂದ. ಬರೀ ಬದುಕೋದೊಂದೇ ಆದರೆ, ಮನುಷ್ಯರ ಜೊತೆ ಎಲ್ಲ ಮಾತಾಡ್ಕೊತ ಅವರಿಗೆ ಆಶೀರ್ವಾದ ಮಾಡ್ತಾ ಬದುಕಬೇಕು ಅಂದರೆ ಸ್ವಲ್ಪ ಆಯಸ್ಸು ವಯಸ್ಸು ಎಲ್ಲ ಕಡಿಮೆ ಆಗುತ್ತೆ ಮಾತಾಡೋದು, ಮಾತು ಜಾಸ್ತಿ ಆಡೋದ್ರಿಂದ, ಸರಿನಾ? ಹೀಗೆಲ್ಲ ಇದೆ. ಸಿದ್ಧಿ ಸಾಧನೆಯಲ್ಲಿ ಸಾವಿರ ವಿಧಿ ವಿಧಾನಗಳಿದ್ದಾವೆ, ಸಾವಿರ ಇದೆ. ಅದು ನಮ್ಮ ಮನಸ್ಸಲ್ಲೇ ಸೂಚನೆ ಸಿಗ್ತಾ ಹೋಗ್ತದೆ. ಅದು ನಮ್ಮಿಷ್ಟ, ನಾವು ಆರಿಸ್ಕೊಳ್ತಾ ಹೋಗ್ಬೋದು. ನಮಗೆ ಯಾವ ದಾರಿ ಬೇಕು, ಧರ್ಮದ ಮಾರ್ಗ ಬೇಕೋ ಅಥವಾ ಸಾಧುಗಳ ಮಾರ್ಗ ಬೇಕೋ ಅಥವಾ ಅಘೋರಿಗಳ ಮಾರ್ಗ ಬೇಕೋ ಅಥವಾ ಅಥವಾ ಯಾರ ಸಹವಾಸನೂ ಬೇಡ, ಸುಮ್ಮನೆ ತಪಸ್ಸು ಮಾಡ್ತಾ ಜಪ ಮಾಡ್ತಾ ನಮ್ಮ ಪಾಡಿಗೆ ನಾವು ಹಣ್ಣುಗಳನ್ನು ತಿಂದ್ಕೊಳ್ತಾ ಇರುವಂತಹ ಮನಸ್ಥಿತಿ ಬೆಳೆಸ್ಕೊಂಡು ಇಂತಹ ಸಾಧನೆ ಬೇಕೋ ಅಂತ ನಮ್ಮ ಚಾಯ್ಸ್ ಅದು, ಅರ್ಥ ಆಯ್ತಾ? ನಾವು ಚಾಯ್ಸ್ ಮಾಡಿಕೊಂಡು ಸಾಧನೆ ಮಾಡ್ತಾ ಕೂತ್ಕೋಬೋದು. ನಿಜ ಹೇಳ್ಬೇಕಂದ್ರೆ ಇವತ್ತು ನಾನು ತಿರುಪತಿಯ ಕಾಡಲ್ಲಿದ್ದೀನಿ, ಜಪಾಲೆ ಆಂಜನೇಯ ಪೀಠದಲ್ಲಿ. ಇದು ತುಂಬ ಒಳ್ಳೆಯ ಶಕ್ತಿ ಇರುವಂತಹ ಜಾಗ. ಎರಡು ಮೂರು ತಾಸು ಕುತ್ಕೊಂಡಿದ್ದೆ ಇಲ್ಲಿ ತಪಸ್ಸು ಮಾಡ್ತಾ, ಹನುಮನ ಕುರಿತು, ಜಪಾಲೆ ಆಂಜನೇಯನ ಕುರಿತು ತಪಸ್ಸು ಮಾಡ್ತಾ ಕೂತ್ಕೊಂಡಿದ್ದೆ. ತುಂಬ ಪಾಸಿಟಿವ್ ಎನರ್ಜಿ ಸಿಗ್ತಾ ಇದೆ ಇವಾಗಲೂ ಕೂಡ. ಹಾಗೆ ಒಂದು ವೀಡಿಯೋ ಮಾಡೋಣ ಅಂತ ಮಾಡಿದೆ. ಜೈ ಶ್ರೀ ದುರ್ಗಾಂಬ, ಜೈ ಶ್ರೀ ಆಂಜನೇಯ. ಹಾಗೆ ಆದಷ್ಟು ಶೇರ್ ಮಾಡಿ ಎಲ್ರಿಗೂ.